ನಮಸ್ಕಾರ ಸ್ನೇಹಿತರೆ, ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಹಾಕಿರುವಂಥ ಗಿಡಗಳನ್ನು ಪೋಷಣೆ ಮಾಡಲು ಮತ್ತು ಆ ಗಿಡಗಳ ಜೊತೆಯಲ್ಲಿ ಕಡ್ಡಿಗಳನ್ನು ನೆಟ್ಟಿ ಅವುಗಳನ್ನು ಎಮ್ಮರ ಮಾಡಲು ಇಂದಿನಿಂದ ಪ್ರಾಣಿ ಪಕ್ಷಿಗಳಂದ್ರೆಲ್ಲ ನಿಮ್ಗೆ ಗೊತ್ತು. ಅವರಿಂದ ನಾವೇನು ಅನುಭವ ಪಡಿತೀವಿ, ಅವರಿಂದ ನಮ್ಗೆ ಏನು ಉಪಯೋಗ ಇದೆ ಅನ್ನೋದು ಗೊತ್ತು ಅಲ್ವಾ? ಇವತ್ತು ಪ್ರಪಂಚದಲ್ಲಿ ಪ್ರಕೃತಿ ಉಳಿದ್ರೆ ನಾವು, ಪ್ರಕೃತಿ ಇಲ್ಲ ಅಂದ್ರೆ ನಾವಿಲ್ಲ. ಪ್ರಕೃತಿಯಲ್ಲಿರುವಂತಹ ಮರಗಿಡಗಳು, ಪ್ರಕೃತಿಯಲ್ಲಿ ಇರುವಂತಹ ಪ್ರಾಣಿ ಪಕ್ಷಿಗಳು ಸಮೃದ್ಧಿಯಾಗಿ ಕಾಡಲ್ಲಿ ಜೀವನ ಮಾಡಿದ್ರೆ ನಾಡಲ್ಲಿ ಕೂಡ ನಾವು ಕೂಡ ಸಮೃದ್ಧಿಯಿಂದ ಜೀವಿಸಬಹುದು. ಕಾಡಲ್ಲಿರುವಂಥ ಪ್ರಾಣಿ ಪಕ್ಷಿಗಳು ಉಸಿರಾಟದಿಂದ ಚೆನ್ನಾಗಿದ್ರೆ ನಾವು ಕೂಡ ಊರುಗಳಲ್ಲಿ ಉಸಿರಾಟದಿಂದ ಚೆನ್ನಾಗಿರ್ಬೇಕು. ಅದಕ್ಕಾಗಿ ಪ್ರತಿ ಶಾಲೆಗಳಲ್ಲೂ ಕೂಡ ಹಾಕಿರುವಂಥ ಗಿಡಗಳನ್ನ ಸಂರಕ್ಷಣೆ ಮಾಡೋ ಜವಾಬ್ದಾರಿ ಯಾರ್ದು? ನಮ್ದು. ಈಗ ಬೇಸಿಗೆ ಕಾಲ ಬಂತು ಅಲ್ಲ, ಬೇಸಿಗೆ ಸ್ಟಾರ್ಟ್ ಆಯ್ತಾ ಇದೆ ಗೊತ್ತಲ್ಲ? ಬೇಸಿಗೆ ಏನು ಅಂದ್ರೆ ಗೊತ್ತಲ್ವಾ? ಈಗ ಸಂಕ್ರಾಂತಿಯಿಂದನೇ ಬೇಸಿಗೆ ಸ್ಟಾರ್ಟು. ಅದರಲ್ಲೂ ಕೂಡ ಈ ಸಲ ಅತಿ ಹೆಚ್ಚಿನ ಮಳೆ ಆಗಿಲ್ಲ, ಗೊತ್ತಲ್ವಾ ನಿಮಗೆ? ಮಳೆ ಹುಯ್ಲಿಲ್ಲ ಸರಿಯಾಗಿ. ಹಂಗಾಗಿ ಕೆರೆ ಕಟ್ಟೆಯಲ್ಲಿ ಸಮೃದ್ಧಿಯಿಂದ ನೀರಿದೆ, ನಮಗೆ ತೊಂದರೆ ಇಲ್ಲ. ಆದರೆ ಈ ಪಶು ಪಕ್ಷಿಗಳು ಮತ್ತೆ ಮರಗಿಡಗಳು ಅವಕ್ಕಾಗಿ ಒಂದು ಸೇವೆ ಮಾಡಬೇಕು ಅಂತ ಪ್ರತಿ ವರ್ಷನೂ ಕೂಡ ನಾನು ಎಲ್ಲ ಶಾಲೆಗಳಿಗೂ ಹೋಗಿ ಈ ಜಾಗೃತಿಯನ್ನು ಮೂಡಿಸ್ತಾ ಇರ್ತೀನಿ. ಏನು ಅಂದರೆ, ಬೇಸಿಗೆ ಕಾಲದಲ್ಲಿ ಶಾಲೆಗಳಲ್ಲಿ ರಜಾ ಕೊಟ್ಟಿರ್ತಾರೆ, ಟೀಚರ್ಸ್ಗಳು ಮಾಸ್ಟರ್ಗಳು ಅವರವರು ರಜದಲ್ಲಿ ಇರ್ತಾರೆ. ಅದಕ್ಕಾಗಿ ಆ ಶಾಲೆಗಳಲ್ಲಿ ಹಾಕಿರುವಂಥ ಗಿಡಗಳು, ಆ ಶಾಲೆಯಲ್ಲಿರುವಂಥ ಪರಿಸರ ಎಲ್ಲವನ್ನು ಕಾಪಾಡಬೇಕು ಅಂದರೆ ಅದು ನಮ್ಮ ಕರ್ತವ್ಯ. ಅದಕ್ಕಾಗಿ ಬೇಸಿಗೆ ಟೈಮ್ನಲ್ಲಿ ರಜಾ ಕೊಟ್ಟಾಗ ಆ ಶಾಲೆಗಳಲ್ಲಿ ಇರುವಂಥ ಗಿಡಗಳಿಗೆ ನೀರು ಹಾಕುವಂಥದ್ದು. ಮತ್ತು ನಾನು ಹಿಂದೆ ಒಂದ್ಸಲ ನಿಮಗೆ ಹೇಳಿದ್ದೆ, ಬೇಸಿಗೆ ಬಂದಾಗ ನಿಮ್ಮ ನಿಮ್ಮ ಮನೆಗಳ ಮೇಲೆ ನೀವು ಮಡಗಕ್ಕಾಗದವರು ನಿಮ್ಮ ತಂದೆ ತಾಯಿದವ್ರಿಗೆ ಹೇಳಿ ಒಂದು ಪಾಟಲ್ಲಿ ನೀರು, ಒಂದು ಪಾಟಲ್ಲಿ ಒಂದಿಷ್ಟು ಅಕ್ಕಿ ಕಾಳು ಮಡಗಿದ್ರೆ ಆ ಪ್ರಾಣಿ ಪಕ್ಷಿಗಳು ಬಂದು ತಿಂದು ಹಸಿವು ನೀಗಿಸ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ದೆ. ಜ್ಞಾಪನ ಇದೆಯಾ? ಹೋದ್ಸಲ ಮಾಡಿದ್ರ ನೀವು ಯಾರನ್ನ ಮಾಡಿದ್ರ? ನಾನು ಹೇಳಿ ಮಾಡಿದ್ರ?
ಯಾವಾಗ ಬಂದಿದ್ರು ಇವರು ನಮ್ಮ ಶಾಲೆಗೆ? ಯಾವಾಗ ಬಂದಿದ್ರು?
ಮರ್ತ್ಬಿಟ್ಟಿದ್ದೀರಾ?
ವಿಶ್ವ ಹೇಳು, ಕರೆಕ್ಟು. ವಿಶ್ವ ಪರಿಸರ ದಿನಾಚರಣೆ ಜೂನ್ 4ನೇ ತಾರೀಕು ಅಲ್ವಾ?
ಜ್ಞಾಪನ ಮಡಿಕೋಬೇಕು. ನಮ್ಮ ಶಾಲೆಗೆ ಯಾರ್ಯಾರು ಬರ್ತಾರೆ, ಯಾರ್ಯಾರು ಹೋಗ್ತಾರೆ, ಏನೇನು ಜಾಗೃತಿ ಮೂಡಿಸ್ತಾರೆ ಅಂತ ನಿಮ್ಗೆ ಇರಬೇಕು. ಯಾಕೆಂದ್ರೆ ಎಕ್ಸಾಮ್ ಅಲ್ಲಿ ಇದರಲ್ಲಿ ಕೇಳ್ತಾರೆ, ಕ್ವಶನ್ ಕೇಳ್ತಾರೆ. ಶಾಲೆಗಳ ಪರಿಸರದ ಬಗ್ಗೆ ಕೇಳಕ್ ಬಂದಾಗ ಅವಾಗ ನಿಮ್ಗೆ ಅರಿವು ಆಗಲ್ಲ ಅದು. ಅವಾಗ ಮಾಸ್ಟರ್ಗಳು ಕೇಳಬೇಕಾಯ್ತದೆ, ನೀವು ಬಾಯ್ಬಿಟ್ಟು ಯಾರ್ಯಾರು ಬಂದಿದ್ರು ಯಾರ್ಯಾರು ಹೋಗಿದ್ರು ವರ್ಷದಲ್ಲಿ ಅಂತ. ನಿಮ್ಗೆ ಜ್ಞಾಪನ ಇರಬೇಕು. ನಾನು ಸುಮಾರು ಸಲನೂ ಹೇಳಿದ್ದೀನಿ. ನನ್ನ ಹೆಸರು ಧನಂಜಯ ಅಂತ. ನನ್ನ ಕೆಲಸ ವನ್ಯಜೀವಿಗಳಿಗೆ ಆಹಾರ ಸೇವೆ ದಿನನಿತ್ಯ.
ಹೇಳಿ ಈಗ.
ಹಂಗಾಗಿ ವರ್ಷಕ್ಕೆ 2 ಬಾರಿ ಜೂನ್ ಜುಲೈಯಲ್ಲಿ ಕನ್ನಡ ಸರ್ಕಾರಿ ಶಾಲೆಗಳಿಗೂ ಗಿಡಗಳು ಹಾಕಿಸಿ ಅಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಆರೋಗ್ಯದ ಒಂದು ಗಮನ ಇಟ್ಕೊಂಡು ಮಕ್ಕಳಿಗೆ ಯಾವುದು ಕುಂದು ಕೊರತೆ ಬರಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಶಾಲೆಗಳಿಗೆ ಗಿಡ ಹಾಕಿಸುವಂಥದ್ದು.
ಹಾಂ, ಗೊತ್ತು. ಹಾಂ ಹಾಂ. ಹಾಕ್ಬೇಕಾಗಿತ್ತಾ? ಹಾಂ
ಆ ಗಿಡಗಳನ್ನ ಈಗ ಬೇಸಿಗೆ ಬಂದಿತ್ತೆ, ಆ ಬೇಸಿಗೆಯಲ್ಲಿ ನೀರು ಹಾಕಿ ಅವನ್ನ ಬೆಳೆಸುವಂಥ ಕೆಲಸ ಯಾರ್ದು?
ಹಾಂ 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 ಹಾಂ, ಸರಿ, ಯಾಕೆ ಮಾಡೋಣ? ಹಾಂ.
ನಮ್ದು.
ನಿಮ್ದೇ ತಾನೇ, ಹೌದಲ್ವಾ? ಮಾಡ್ತೀರಲ್ವಾ? ಶಾಲೆ ಬೇಸಿಗೆ ರಜಾ ಕೊಟ್ರು ಆ ಶಾಲೆಯಲ್ಲಿ ಇರೋ ಗಿಡಗಳು ಕಳಿಬಾರ್ದು. ಅರ್ಥ ಆಯ್ತಮ್ಮ? ಚೆನ್ನಾಗಿ ಬೆಳೆಸಿದ್ರ. ಯಾಕೆಂದ್ರೆ ಅಲ್ಲಿರೋ ಮುಂದೆಗಡೆ ಇರೋ ಗಿಡ ನೋಡಿದ್ರೆ ನನಗೆ ತುಂಬಾ ಆನಂದ ಆಯ್ತಾ ಇದೆ. ಯಾಕೆಂದ್ರೆ ಯಾವ ಶಾಲೆಯಲ್ಲೂ ಕೂಡ ಆ ಥರ ಗಿಡ ಇಲ್ಲ. ಹಂಗಾಗಿ ಶಾಲೆಯಲ್ಲಿ ಹೊಂಗೆ ಗಿಡ ಏನ್ ಹಾಕಿದೀವಿ ಅನ್ನೋದು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಅದರಲ್ಲಿರುವಂಥ ಪುಷ್ಟ ಇನ್ನಾದ್ರಲ್ಲೂ ಇಲ್ಲ, ಅಷ್ಟು ಒಳ್ಳೇದು ಹೊಂಗೆ ಗಿಡ.
ಏನ್ ಕೊಡುತ್ತೆ ನಮಗೆ ಮರ ಗಿಡಗಳು? ಆಮ್ಲಜನಕವನ್ನು, ಹೌದಾನೆ? ನಾವು ಉಸಿರಾಡ್ತೀವಲ್ಲ, ಆಮ್ಲಜನಕ ಯಾವ್ದ್ರಿಂದ ಬರ್ತದೆ? ಗಾಳಿ.
ಹಿಂದೆ ಕೊರೋನಾ ಬಂದಾಗೆಲ್ಲ ನಾವು ನೋವು ಅನುಭವಿಸಿದೀವಲ್ವಾ? ಏನ್ಕಾಗಿ ಹೇಳಿ? ಗಾಳಿ ಉಸಿರುಗಾಗಿ. ಗಾಳಿ ಉಸಿರನ್ನ ದುಡ್ಡು ಕೊಟ್ಟು ಹಾಕ್ಸ್ಕೊಂಡಿದ್ದಾರೆ ಆಕ್ಸಿಜನ್ ಹಾಸ್ಪಿಟಲ್ಗಳಲ್ಲಿ. ಬೇಕಾದ್ ನಮ್ಗೆ. ಇವತ್ತು ನೋಡ್ತಾ ಇದ್ದೀರಾ, ಟಿವಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಕಟ್ ಮಾಡೋಣ, ಕಟ್ ಮಾಡ. ಬೇಸಿಗೆ, ಅದಕ್ಕಾಗಿ ಈ ನನಗೊಂದು ತಿಂಗಳು ಕಾಲಾವಕಾಶ ಬೇಕು ಎಲ್ಲಾ ಶಾಲೆಗಳು ಮುಟ್ಟಕ್ಕೆ. ಅದಕ್ಕಾಗಿ ಇದು ಫಸ್ಟ್ನ ಪ್ರಥಮ ಶಾಲೆ ನಿಮ್ದೇ, ನನಗೆ ಜಾಗೃತಿ ಮೂಡಿಸ್ತಾ ಇರೋದು. ಅದಕ್ಕೆ ಇನ್ನೊಂದು 15 ದಿನ ಬಿಟ್ಟಾದ್ಮೇಲೆ ಎಲ್ಲಾ ಮಕ್ಕಳು ಕೂಡ ಒಂದಿಷ್ಟು ಅಕ್ಕಿ ಕಾಳು ನೀವು ಮಡಗಕ್ಕೆ ಹೋಗ್ಬೇಡಿ ಮನೆಗಳ ಮೇಲೆ, ನಿಮ್ಮ ತಂದೆ ತಾಯಿಗೆ ಹೇಳಿ ಅವ್ರು ಮಾಡ್ತಾರೆ.
ಹೇಳಿ.
ಏನಪ್ಪಾ ಮಾಡ್ತೀರಲ್ಲ? ಹಾ, ಮಾಡ್ಬೇಕು. ನಾವೇ ಅಲ್ವಾ? ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಬೇಸಿಗೆ ಟೈಮ್ನಲ್ಲಿ ಶಾಲೆಯಲ್ಲಿ ಹಾಕಿರೋಂಥ ಗಿಡಗಳಿಗೆ, ನಾನು ಹಾಕಿರೋ ಅಂತ ಅಲ್ಲ, ಶಾಲೆಯಲ್ಲಿ ಇರೋ ಎಲ್ಲ ಗಿಡಗಳಿಗೂ ನೀವು ಬಂದು ಆ ಟೈಮ್ನಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಒಂದು ಅರ್ಧ ಬಿಂದಿಗೆ ನೀರು ಹಿಡಿಬೇಕು, ಆ ಶಾಲೆಗಳಿಗೆಲ್ಲ ಹಾಕ್ಬೇಕು, ಆ ಗಿಡಗಳನ್ನ ಎಮ್ಮರವಾಗಿ ಬೆಳೆಸ್ಬೇಕು.